ಎಂಬಾರ್ಕ್ ಸಂಸ್ಥೆಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ವಿರಾಜಪೇಟೆ ಸರ್ಕಾರಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ ನಡೆಯಿತು. ವಿರಾಜಪೇಟೆ ನಗರದ ಮೊದಲ ಸಮಾಜ ಸೇವೆಯ ಸಂಸ್ಥೆಯಾದ ಎಂಬಾರ್ಕ್ ಸಂಸ್ಥೆಯು ನಿರರ್ಗಳವಾಗಿ ಮಾತನಾಡುವ ಮಕ್ಕಳಿಗೆ ವೇದಿಕೆ ಕಲ್ಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತು. ಮಕ್ಕಳು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ನಿವೃತ್ತ ಪ್ರಾಧ್ಯಾಪಕ ಚಾರ್ಲ್ಸ್ ಡಿಸೋಜ ಇವರು ಮಾತನಾಡಿ, ಇತಿಹಾಸವಿರುವ ಕನ್ನಡ ನಾಡು, ಈ ನಾಡನ್ನು ಅನೇಕ ಅರಸರು ಆಳಿದರು. ಕನ್ನಡ ನಾಡು ಸುಂದರ ನಾಡು, ನಾವು ಇಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ ಎಂದು ತಿಳಿಸಿದರು.
ಆಶ್ರಯ ಕೊಟ್ಟಿದೆ. ಈ ನಾಡನ್ನು, ಈ ನಾಡಿನ ಭಾಷೆಯನ್ನು ಮರೆತು ಬಾಳುವುದು ನಮ್ಮ ಕತ್ತನ್ನು ನಾವೇ ಕೊಯ್ದಂತಾಗುತ್ತದೆ. ಕರ್ನಾಟಕದ ಏಕೀಕರಣದ ಹಾದಿಯಲ್ಲಿ ನಡೆದ ಡೆಪ್ಯೂಟಿ ಚೆನ್ನಬಸಪ್ಪನವರು, ಉತ್ತಂಗಿ ಚೆನ್ನಪ್ಪನವರು, ಸಿದ್ದಪ್ಪ ಕಾಂಬ್ಳೆಯವರು, ಆಲೂರು ವೆಂಕಟರಾಯರು ಮುಂತಾದ ನೇತಾರರು ಶ್ರಮಿಸಿದ ಫಲವಾಗಿ ನಾವಿಂದು ಭಾರತದ ಭೂಪಟದಲ್ಲಿ ಸುಂದರವಾದ ಕರ್ನಾಟಕದ ನಕ್ಷೆಯನ್ನು ನೋಡುತ್ತಿದ್ದೇವೆ.
ಮುಖ್ಯ ಅತಿಥಿಯಾಗಿ ಮಾತನಾಡಿದ ಪತ್ರಕರ್ತೆ ಉಷಾ ಪ್ರೀತಂ ಮಾತನಾಡಿ, ಕೊಡಗು ಕರ್ನಾಟಕದ ಗಡಿ ಪ್ರದೇಶವಾಗಿದ್ದು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಾಷಿಕರು ಇದ್ದಾರೆ. ಆದರೆ ನಾವು ನಮ್ಮ ತನವನ್ನು ಎಲ್ಲೂ ಬಿಟ್ಟುಕೊಡಬಾರದು. ಹೊರ ರಾಜ್ಯದ ಜನರು ಕನ್ನಡ ಭಾಷೆಯಲ್ಲಿ ಮಾತನಾಡುವಂತಾದಾಗ ಮಾತ್ರ ಕನ್ನಡವನ್ನು ಬೆಳೆಸಲು ಸಾಧ್ಯವಾಗುತ್ತದೆ. ಮಕ್ಕಳು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಬೇಕು. ವೇದಿಕೆಯಲ್ಲಿ ಮಾತನಾಡುವಾಗ ಭಯ ಇರಬಾರದು ಮತ್ತು ಮನಸ್ಸಿನಲ್ಲಿ ವಿಷಯಗಳ ಬಗ್ಗೆ ಮಾಹಿತಿ ಇದ್ದರೆ ಮಾತ್ರ ತಕ್ಷಣ ನೆನಪಿಗೆ ಬರುತ್ತದೆ ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು.
ರಾಜ್ಯೋತ್ಸವದ ಈ ಒಂದು ನವೆಂಬರ್ ತಿಂಗಳಿನಲ್ಲಿ ಇವರು ಎಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಸಾಧಾರಣವಾಗಿ ಆ, ಅಂದ್ರೆ ಕನ್ನಡ ಭಾಷೆ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ನಾವು ಅದು ಎಷ್ಟು ಒಂದು ಸಂಶೋಧನೆ ಮಾಡಿ ಆ, ಪುಟಗಟ್ಟಲೆ ವರ್ಷಾನ್ಗಟ್ಲೆ ಬರಿಬಹುದಾದಂತಹ ಒಂದು ಅಗಾಧವಾದ ಒಂದು ಇತಿಹಾಸ ಇರುವಂತಹ ಭಾಷೆ, ಅತ್ಯಂತ ಪುರಾತನವಾದ ಭಾಷೆ, ಭಾಷೆಗಳ ರಾಣಿ ನಮ್ಮ ಕನ್ನಡ ಭಾಷೆ. ಅದ್ರ ಬಗ್ಗೆ ನಾನು ಹೆಚ್ಚು ಇವಾಗ ಮಾತನಾಡೋದಕ್ಕೆ ಹೋಗೋದಿಲ್ಲ. ನಾನು ಇವತ್ತು ಈ ವಿದ್ಯಾರ್ಥಿಗಳಿಗೆ ಹೇಳೋಕೆ ಬಯಸೋದೇನು ಅಂತಂದ್ರೆ, ನಾವೆಲ್ಲರೂ ಹೇಳಿ ಕೇಳಿ ಗಡಿ ಭಾಗದಲ್ಲಿದ್ದೀವಿ. ಗಡಿ ಊರು ನಮ್ದು ವಿರಾಜಪೇಟೆ ಅಂದ್ರೆ ಕೇರಳ ಜೊತೆ, ಕೇರಳ ನಮಗೆ ಅತ್ಯಂತ ಹತ್ರದಲ್ಲಿದೆ. ಯಾವುದೇ ಒಂದು ಊರಿರಬಹುದು, ಒಂದು ಜಿಲ್ಲೆ ಇರಬಹುದು, ಒಂದು ಪ್ರದೇಶ ಇರಬಹುದು, ಅದು ಮತ್ತೊಂದು ಆ, ರಾಜ್ಯದ ಜೊತೆ ಗಡಿಯನ್ನು ಹಂಚ್ಕೊಂಡಾಗ ಅಲ್ಲಿ ಯಾವತ್ತೂ ಕೂಡ ಏನಂತಾರೆ, ಭಾಷೆಗೆ ಬಹಳ ಅಡೆತಡೆಗಳಿರುತ್ತೆ. ಆ, ಬಂದ್ರೆ ಆ ಭಾಷೆ ಈ- ಈಗ ನೋಡಿ, ನಾವು ಇಲ್ಲಿ ಕೇರಳ ಜೊತೆ ಗಡಿ ಹಂಚ್ಕೊಂಡಿದ್ದೀವಿ. ಇಲ್ಲಿ ಮಲಯಾಳಂ ಭಾಷಿಕರು ಇದ್ದಾರೆ. ಅದ್ರ ಜೊತೆಗೆ ಎಲ್ಲಾ ತರ ಭಾಷೆ ಮಾತನಾಡುವಂತಹ ಜನಗಳು ಇಲ್ಲಿದ್ದಾರೆ, ಕನ್ನಡ ಮಾತನಾಡೋರು ಕೂಡ ಇದ್ದಾರೆ. ಇದ್ರ ಮಧ್ಯೆ ನಾವು ಎಲ್ಲರ ಹತ್ರ ಕನ್ನಡ ಮಾತಾಡಿಸ್ತೀವಿ, ಆ, ಎಲ್ಲಾ ಕಡೆ ಕನ್ನಡಮಯ ಮಾಡ್ತೀವಿ ಅಂತ ಹೇಳೋದು ಬಹಳ ಕಷ್ಟ ಆಗುತ್ತೆ.
ನಿವೃತ್ತ ಪ್ರಾಧ್ಯಾಪಕ ಅಬ್ದುಲ್ ಲತೀಫ್ ಅವರು ಮಾತನಾಡಿ, ಮಕ್ಕಳು ಮೊದಲು ವಿಷಯಗಳನ್ನು ಸ್ವಾದಿಸಬೇಕು, ಸುಲಲಿತವಾಗಿ ಮಾತನಾಡಬೇಕು, ಹಾಗಿದ್ದಾಗ ಕನ್ನಡ ತಾನಾಗಿಯೇ ಬರುತ್ತದೆ ಎಂದು ತಿಳಿಸಿದರು.
ಮಾಡ್ತಾ ಬಂದುಬಿಟ್ಟಿದ್ದೀವಿ ಈಗ. ಓಕೆ ಅಲ್ಲ, ಆಗ್ಲಪ್ಪ ಬರ್ತೀನಿ ಅಂತ ಹೇಳೋದಕ್ಕೆ ಓಕೆ, ಸಿ ಯು. ಹಾಂ, ಮತ್ತಿನ್ನೊಂದು ಬ್ರೋ ಅಲ್ವಾ? ಹಾಂ, ಯಾವ್ದು ಬ್ರೋ, ಇಂಥವೇ ಬೆಳೆದುಬಿಟ್ಟಿದೆ. ಹಾಗಾಗಿ ಸ್ವಲ್ಪ ದಿವಸದಲ್ಲಿ ಅದು ಕನ್ನಡ ಆಗುತ್ತೆ, ಅದು ಕನ್ನಡದೊಳಗಡೆ ಸೇರಿಕೊಳ್ಳುತ್ತೆ. ಬೆಳಿಬೇಕು, ಭಾಷೆಗೆ ಹೊಸ ಪದಗಳು ಬರಬೇಕು, ಆಗ ಭಾಷೆ ಬೆಳೆಯುತ್ತೆ. ಇಂಗ್ಲೆಂಡ್ ಇಂಗ್ಲೀಷ್ ಈ ಪ್ರಪಂಚಕ್ಕೆಲ್ಲ ಭಾಷೆ ಆಗಿದೆ ಹೇಗೆ ಗೊತ್ತಾ? ಅವರ ಡಿಕ್ಷನರಿಯಲ್ಲಿ ಬೆಳಿಗ್ಗೆಯ ತಿಂಡಿಯಲ್ಲಿ ಇಡ್ಲಿ ಒಂದು ಪದ.
ಇತಿಹಾಸದಲ್ಲಿ ಅತ್ಯಂತ ಸಂಭ್ರಮದ ಸಡಗರದ ಒಂದು ದಿನ. ಕಾರಣ ನಿಮಗೆಲ್ಲ ಗೊತ್ತಿದೆ, ಇಡೀ ಕರ್ನಾಟಕ ರಾಜ್ಯ ಕರ್ನಾ ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಆಚರಿಸ್ತಾ ಬರ್ತಾ ಇದೆ. ಸುಮಾರು ಎರಡು ಸಾವಿರ ವರ್ಷಗಳಿಗಿಂತಲೂ ಹಿಂದಿನ ಕಾಲದಲ್ಲಿ ಕರ್ನಾಟಕವನ್ನ ಶಾತವಾಹನರು, ಕದಂಬರು, ಗಂಗರು, ಚೋಳರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೀಗೆ ಅನೇಕ ರಾಜ್ಯವಂಶದರು ಆಳುತ್ತಾ ನಮ್ಮ ರಾಜ್ಯದ ಗತ ವೈಭವವನ್ನ ಮೆರೆಸಿದಂತಹ ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯಕ್ಕೆ ಎರಡು ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಹಾಗೆಯೇ ಅದರ ಸುಮಧುರವಾದಂತಹ ಭಾಷೆ ಕನ್ನಡ ಭಾಷೆಗೂ ಅದರದೇ ಆದಂತಹ ಒಂದು ಇತಿಹಾಸವಿದೆ.
ವೇದಿಕೆಯಲ್ಲಿ ಶಿಕ್ಷಕರಾದ ಮದನ್ ಹಾಜರಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರಾದ ರವಿಶಂಕರ್, ಪ್ರಧಾನ ಕಾರ್ಯದರ್ಶಿ ದಿವಾಕರ್ ಶೆಟ್ಟಿ, ಕಾರ್ಯದರ್ಶಿ ಭರತ್, ಖಜಾಂಚಿ ಶರಣು ಸುಬ್ರಹ್ಮಣಿ, ಸದಸ್ಯರಾದ ಶಂಕರ್ ಶೆಟ್ಟಿ, ಸುರೇಶ್, ಮನ್ಸೂರ್, ಸಜಿತ್ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ರಾಜ್ಕುಮಾರ್ ಅವರ ತಂದೆಯಾದ ಪುಟ್ಟಸ್ವಾಮಯ್ಯ ಅವರು ಕಂಸ, ಹಿರಣ್ಯಕಶಿಪು, ರಾವಣ ರಾವಣ ಮುಂತಾದ ಪೌರಾಣಿಕ ಪಾತ್ರಗಳನ್ನು ನಿರ್ವಹಿಸುವಲ್ಲಿ ನಿಪುಣರಾಗಿದ್ದರು. ಮುತ್ತುರಾಜ್ ಅವರು ತಮ್ಮ ಎಂಟನೇ ವಯಸ್ಸಿನಲ್ಲಿ ಶಾಲೆಯನ್ನು ತೊರೆದರು. ಚಲನಚಿತ್ರದ ನಿರ್ಮಾಪಕರು ಅವರನ್ನು ಕಂಡುಕೊಂಡರು.
ಇತಿಹಾಸವನ್ನು ಮರೆತರೆ ತನ್ನ ಮುಂದಿನ ಭವಿಷ್ಯದ ದಾರಿಯನ್ನು ಕಳೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾ ಜನರಲ್ ತಿಮ್ಮಯ್ಯರವರು.
ಹೆಸರುವಾಸಿಯಾಗಿದೆ. ಇವರಲ್ಲಿ S V Sunil, N Ranganath, N P Ganesh ಮತ್ತು ಎ ಬಿ.